ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕ ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ಅಂಕಿತಾ ಕೊನ್ನೂರ್ ಇವಳಿಗೆ ಹುಕ್ಕೇರಿಯ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಆತ್ಮೀಯವಾಗಿ ಸತ್ಕರಿಸಲಾಯಿತು. ಹುಕ್ಕೇರಿಯ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಜರುಗಿದ ಸತ್ಕಾರ ಸಮಾರಂಭದಲ್ಲಿ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಅಶೋಕ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸನ್ಮಾನ ಸಮಾರಂಭದ ವೇದಿಕೆಯ ಮೇಲೆ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್, SSLC ಪರೀಕ್ಷೆಯಲ್ಲಿ ಸಾಧನೆಗೈದ ಕುಮಾರಿ ಅಂಕಿತಾ ಕೊನ್ನೂರ್ ಹಾಗೂ ಕೊನ್ನೂರ್ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಮೂಲತಃ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ನಿವಾಸಿಯಾದ ಅಂಕಿತಾ ಹುಕ್ಕೇರಿಯ ನಿವೃತ್ತ ಪ್ರಾಧ್ಯಾಪಕ ಪಿಜಿ ಕೊನ್ನೂರ್ ಅವರ ತಮ್ಮನ ಮಗಳಾಗಿದ್ದಾಳೆ. ಕಾರಣ ತನ್ನ ಬಾಲ್ಯದ ಎಲ್ಕೆಜಿಯಿಂದ ನಾಲ್ಕನೇ ತರಗತಿಯವರೆಗೆ ಹುಕ್ಕೇರಿಯ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಣ ಪಡೆದು ನಂತರ ತನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಮೆಳ್ಳಿಗೇರಿಯ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಪೂರ್ಣಗೊಳಿಸಿ SSLCಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ನಗರದಲ್ಲಿ ಆತ್ಮೀಯ ಸನ್ಮಾನ ಜರುಗಿಸಲಾಗಿದೆ. ಪ್ರೊಫೆಸರ್ ಪಿಜಿ ಕೊನ್ನೂರ್ ಮಾತನಾಡಿ, ನನ್ನ ತಮ್ಮನ ಮಗಳಾದ ಅಂಕಿತಾಳಿಗೆ ಎಲ್ಕೆಜಿಯಿಂದ ನಾಲ್ಕನೇ ತರಗತಿಯವರೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದ್ದು ಇದೇ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ. ಒಂದು ಕಟ್ಟಡ ತಲೆ ಎತ್ತಿ ನಿಲ್ಲಬೇಕೆಂದರೆ ಅದರ ಫೌಂಡೇಶನ್ ಅಂದರೆ ಅಡಿಪಾಯ ಗಟ್ಟಿಮುಟ್ಟಾಗಿರಬೇಕು. ಆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಲಭಿಸಿದ್ದು ಸ್ವಾಮಿ ವಿವೇಕಾನಂದ ಶಾಲೆ ಎಂದರು.
But apart from that, she did good job and she joined Morarji Residential School, which is at Meligiri, and she joined in sixth standard and completed SSLC, and she stood first to the state. And she is the only scoring 625 Out of 625. So that is the credibility she gains. Earlier we had the results where 3 members, 4 members were sharing the marks. But this time, she is the only, and Ashok Patil, you also know that this year SSLC exams made very strict by installing CC camera. So who have passed in this academic year, little bit they are good, because whatever they know, they have written and they have gained the marks. So that is why only scoring the marks is not important. Along with that, the students should involve in other activities also, which enriches the knowledge of the students.
ಅದು ಕೂಡ ನನಗೆ ಬೆಸ್ಟ್ ಫೌಂಡೇಶನ್ ಆಗಿತ್ತು.
ನಂತರ ಅಂಕಿತಾ ಕೊನ್ನೂರ್ ಮಾತನಾಡಿ, ಪರಿಶ್ರಮ ಪಟ್ಟರೆ ಯಾವುದು ಅಸಾಧ್ಯದ ಮಾತಲ್ಲ.
ಯಾಕಂದ್ರೆ ಆ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಓದ್ತೀವಿ, ನಮಗೆ ಆ ಒಂದು ಸಮಯದಲ್ಲಿ ಯಾರ ಗೈಡೆನ್ಸ್ ಹೇಗೆ ಸಿಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನೀವು ಕೂಡ ಪರಿಶ್ರಮ ಪಟ್ಟು ಸಾಧನೆ ಮಾಡಿ ನಿಮ್ಮ ತಂದೆ ತಾಯಿ ಮತ್ತು ಕಲಿತ ಶಾಲೆಗೆ ಕೀರ್ತಿ ತರಬೇಕು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದಳು.
ಸೊ ಆ ಒಂದು ಟೈಮ್ನಲ್ಲಿ ನಮಗೆ ಸಿಕ್ಕಂಥ ಫೌಂಡೇಶನ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ಸೊ ಅದಕ್ಕೆ ನಮಗೆ ಮುಂದೆ ಓದೋದಕ್ಕೆ ಹೆಲ್ಪ್ ಆಯಿತು. ಅದು ಕೂಡ ನನಗೆ ಬೆಸ್ಟ್ ಫೌಂಡೇಶನ್ ಆಗಿತ್ತು. ಯಾಕಂದ್ರೆ ಆ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಓದ್ತೀವಿ, ನಮಗೆ ಆ ಒಂದು ಸಮಯದಲ್ಲಿ ಯಾರ ಗೈಡೆನ್ಸ್ ಹೇಗೆ ಸಿಗತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ಟೈಮ್ನಲ್ಲಿ ನಮಗೆ ಸಿಕ್ಕಂತ ಫೌಂಡೇಶನ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ಸೊ ಅದಕ್ಕೆ ನಮಗೆ ಮುಂದೆ ಓದೋದಕ್ಕೆ ಹೆಲ್ಪ್ ಆಯ್ತು. ಸೊ ಆಗ ನಾನು ಇಲ್ಲೇ ಹುಕ್ಕೇರಿನಲ್ಲಿ ನನ್ನ ದೊಡ್ಡಪ್ಪ, ದೊಡ್ಡಮ್ಮ, ನಮ್ಮ ಅತ್ತೆ ಇವ್ರ ಜೊತೆನೆಲ್ಲೇ ಇದ್ದಿದ್ದು ಹುಕ್ಕೇರಿನಲ್ಲಿ. ಸೊ ಅವರು ದಿನ ಕೂತು ಓದಿಸಿ ನನ್ನನ್ನ ಈ ಒಂದು ಮಟ್ಟಿಗೆ ಬರೋದಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಈಗಲೂ ಕೂಡ ಸರ್ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಸ್ ಗಳನ್ನ ಆ ಒಂದು ಸ್ಕೂಲ್ನ ಒಂದು ಡೆವಲಪ್ಮೆಂಟ್ಗೋಸ್ಕರ, ಇಂಪ್ರೂವ್ಮೆಂಟ್ಗೋಸ್ಕರ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿರ್ತಾರೆ. ಈಗಲೂ ಕೂಡ ಸಮ್ಮರ್ ವೆಕೇಶನ್ ಮೇ ಬಿ ಇವತ್ತು ಲಾಸ್ಟ್ ಡೇ ಇರ್ಬೋದು. ಸೊ ಎಲ್ಲಾ ಸ್ಟೂಡೆಂಟ್ಸ್ಗೂ ಹೇಳೋದೇನಂದ್ರೆ, ಪ್ರಯತ್ನ ಪಟ್ಟರೆ ಎಲ್ಲಾನು ಕೂಡ ಸಾಧ್ಯ ಆಗುತ್ತೆ. ಪ್ರಯತ್ನದಿಂದ ಯಾವತ್ತೂ ಕೂಡ ಹಿಂದೆ ಸರಿಯೋದಕ್ಕೆ ಹೋಗೋದ್ ಬೇಡ. ಯಾಕಂದ್ರೆ ನನಗೂ ಕೂಡ ಇನ್ನು ಮುಂದೆ ಜೀವನದಲ್ಲಿ ಸಾಕಷ್ಟು ಅವಕಾಶಗಳಲ್ಲಿ ಸಾಕಷ್ಟು ಇನ್ನೂ ಮೈಲಿಗಳು ಸಾಧಿಸಬೇಕಾದಂತಹ.
ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ನಂತರ ತನ್ನ ಒಂದು ಸರ ಮಾರ್ಗದರ್ಶನ, ಸರ ಮಾರ್ಗದರ್ಶನ ಹಾಗೂ ಒಂದು ನವೋದಯ ಶಾಲೆಗೆ ಅವರು ಏನಾದರೂ ಆಯ್ಕೆಯಾಗಿ ಆ ಒಂದು ಶಾಲೆಗೆ ಸಹಿತ ಅವರು ಕೀರ್ತಿ ತಂದುಕೊಟ್ರು.
ಸಂಸ್ಥೆಯ ಅಧ್ಯಕ್ಷ ಅಶೋಕ್ ಪಾಟೀಲ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಿ ಇಂದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾಳೆ. ಅಂಕಿತಾಳ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು.
ಇದು ಅಂತಿಂತ ಸಾಧನೆಯಲ್ಲ, ಬಹಳಷ್ಟು ಕೊಡಬಹುದು. ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ನಂತರ ತನ್ನ ಒಂದು ಸರ ಮಾರ್ಗದರ್ಶನ, ಕೊನ್ನೂರು ಸರ ಮಾರ್ಗದರ್ಶನ ಹಾಗೂ ಒಂದು ನವೋದಯ ಶಾಲೆಗೆ ಒಂದು ಅವರು ಏನಾದರೂ ಆಯ್ಕೆಯಾಗಿ ಆ ಒಂದು ಶಾಲೆಗೆ ಸಹಿತ ಅವರು ಕೀರ್ತಿ ತಂದುಕೊಟ್ರು. ಇದು ಅಂತಿಂತ ಸಾಧನೆಯಲ್ಲ, ಬಹಳಷ್ಟು ಕೊಡಬಹುದು. ಆ ಮಕ್ಕಳನ್ನ ನಾವು ಪ್ರಥಮ ರ್ಯಾಂಕ್, ರಾಜ್ಯಕ್ಕೆ ಪ್ರಥಮ ತರಬೇಕಂತಕ್ಕಂಥ ವಿಚಾರಕ್ಕೊಂದು LKG ಓದ್ತಕ್ಕಂಥ ಸಾಕಷ್ಟು ಆ ಮಕ್ಕಳ ಮೇಲೆ ಹಣವನ್ನು ವ್ಯಯ ಮಾಡ್ತಕ್ಕಂಥ, ಬೇರೆ ಬೇರೆ ರೀತಿ ಪದ್ಧತಿಗಳಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಸಾಕಷ್ಟು ಪಾಲಕರು ಇವತ್ತು ಪಟ್ಟಣದಲ್ಲಿ ಬೇರೆ ಬೇರೆ ಭಾಗಗಳಿದಾವೆ. ಆದ್ರೆ ಅಂತ ವಿಶೇಷವಾದಂತ ಯಾವುದೂ ಇಲ್ಲ. ತಂದೆ ತಾಯಿ ಪ್ರೇರಣೆ, ದೊಡ್ಡಪ್ಪನ ಒಂದು ಮಾರ್ಗದರ್ಶನ, ಅಲ್ಲಿ ಶಾಲೆಯ ಶಿಕ್ಷಕರ ಒಂದು ವಿದ್ಯೆಯನ್ನ ಕೊಡ್ತಕ್ಕಂಥ ಪದ್ಧತಿ ಮೂಲಕ ಅಂಕಿತ ಒಂದು ರಾಜ್ಯಕ್ಕೆ 625 ಅಂಕಗಳ ಪೈಕಿ 625 ಅಂಕಗಳನ್ನು ಗಳಿಸಿ ಎಲ್ಲರಿಗೂ ಒಂದು ಕೀರ್ತಿ ತಂದುಕೊಟ್ಟಲ್ಲ, ಒಂದು ಸಾಧನೆಯ ಒಂದು ಉದಾಹರಣೆ ಅನ್ಬೋದು. ಆ ಮಕ್ಕಳನ್ನು ನಾವು ಪ್ರಥಮ ರ್ಯಾಂಕ್, ರಾಜ್ಯಕ್ಕೆ ಪ್ರಥಮ.
ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯೆ ಶ್ರೀಮತಿ ಸಂಜೋತಾ ಪಾಟೀಲ್, ಶಿಕ್ಷಕಿ ಸುಶೀಲಾ ಪಗಾವಿ, ಸ್ವಾಮಿ ವಿವೇಕಾನಂದ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಮಕ್ಕಳ ಉತ್ತಮ ಭವಿಷ್ಯ ನಿರ್ಮಿಸಿ ಭದ್ರ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸುತ್ತಿರುವ ನಾಲ್ಕು ಜನ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಅಶೋಕ್ ಪಾಟೀಲ್ ಸರ್ ಅವರಿಗೆ ಸಭೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.